ಸ್ವಾಮಿಯರ್, 9 ಜನ ಮಾಲಾಧಾರಿಗಳು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರು. ಅದರಲ್ಲಿ ಇಬ್ಬರು ಇವತ್ತು ನಮ್ಮನ್ನೆಲ್ಲರನ್ನು ಬಿಟ್ಟು ಹೋಗಿದ್ದಾರೆ. ಏನು ಹೇಳ್ತೀರಿ?
ಏನು ಅಯ್ಯಪ್ಪನ ಮ್ಯಾಗ ನಂಬಿಕೆನ ಹೋದ್ ಸಮರ್. ಅವ ನೋಡ್ರಿ 1ನೇ ವರ್ಷ ಅವ ಅಯ್ಯಪ್ಪ ಸ್ವಾಮಿಗೆ ಮಣಿಕಂಠ ಸ್ವಾಮಿ ಅಂದ್ರೆ ಪ್ರಿಯ ಅಂತ. ಮತ್ತೀಗ ಅವ ಏನು ತಪ್ಪು ಮಾಡ್ಲಾರ್ದ ಅವನು ಕರ್ಕೊಂಡ ಏನೈತಿ ಏನು ನಮಗೂ ಗೊತ್ತಿಲ್ಲ. ಅವ 1ನೇ ವರ್ಷ ರೀ, ಕಾಡಿ ಕಾಡಿ ನಾನು ಹಾಕ್ಕೊಂತೇನೆ ನಾನು ಹಾಕ್ಕೊಂತೇನೆ ಅಂತ ಹಾಕೊಂಡ ಅವ 18 ವಯಸ್ಸು ರೀ. ಈಗ 1ನೇ ಫಸ್ಟ್ ಇಯರ್ ರೀ ಸ್ವಾಮಿಯವ್ರ ಅವ.
ಸಂಜೆ
ಸಂಜಯ್ ಅನ್ನೋರಿ ಅಜ್ಜ ಸ್ವಾಮಿಯವ್ರು. ಅವರು 8ರಿಂದ 9 ವರ್ಷ ಆತ್ರಿ ಮಾಲೆ ಹಾಕಂತ. ಅಷ್ಟು ವಯಸ್ಸಾದ್ರು ಎಲ್ಲಾನು ಮಾಲೆ ಹಾಕೊಂಡು ಅವ್ರು ಸೇವಾ ಅಜ್ಜ ಅಯ್ಯಪ್ಪ ಸ್ವಾಮಿ ಸೇವಾ ಮಾಡಿದ್ರಿ. ಈಗ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ಲ ಸ್ವಾಮಿಯವ್ರ ನಮಗೆ.
ಅಯ್ಯಪ್ಪನ ಮೇಲೆ ಭಾಳ ಪ್ರೀತಿ ರೀ ಅವ್ರಿಗೆ.
ಎಲ್ಲ ವ್ರತ ಮಾಡಿದ್ರು, ಅಯ್ಯಪ್ಪನಿಗಾಗಿ ವ್ರತ ಮಾಡದಂಥವ್ರು.
ಅಯ್ಯಪ್ಪ ವ್ರತ ಮಾಡಿದವ್ರು ಸ್ವಾಮಿಯವ್ರು.
ಭಾಳ ಪ್ರೀತಿ ಇದ್ರಿ ಅಯ್ಯಪ್ಪನ ಮೇಲೆ.
ಅಯ್ಯಪ್ಪನ ಮ್ಯಾಗ ಇದನ್ನ ಮಾಡಂದ್ರೆ ಇದನ್ನ ಮಾಡ್ತಿದ್ರು ಸ್ವಾಮಿಯವ್ರು.
ಸ್ವಾಮಿಗಳ ಮಾಡ್ಯಾರ.
ಅವ್ರು ಅಯ್ಯಪ್ಪನ ಸಂಬಂಧ ಎಲ್ಲಾನು ಮಾಡಿದ್ರಿ ಅವ್ರು ಸೇವಾ.
ಶಬರಿಮಲೆ ಕಾಣ್ಬೇಕು, ಆಟ ಅಂತ ಭಾಳ ಇಷ್ಟ ಐತ್ರಿ.
ಶಬರಿಮಲೆಗೆ ಹೋಗ್ಬೇಕು, ದೊಡ್ಡಪಾದ ಮಾಡ್ಬೇಕಂತಂದು ನಾವು ಸಂಜೆ ಸ್ವಾಮಿ ಮಾಡಿದ್ರೆ ನಿನ್ ಜೊತೆನ ದೊಡ್ಡಪಾದ ಮಾಡ್ತೇನೆ ಅನ್ನತ್ತಿದ್ದಾರೆ. ಮಾಮ ಸ್ವಾಮಿ ಮಾಮ ಸ್ವಾಮಿ ಅಂತಿದ್ರು.
ಇನ್ನಿಬ್ಬರು ಹೆಂಗಿದ್ದಾರೆ? ಇನ್ನು 8 ಜನ ಹೆಂಗಿದ್ದಾರೆ ಈಗ? 7 ಜನ, 7 ಜನ.
ಇನ್ನೆರಡು ಜನ ಒಳಗೆ ಹೋಗಿ ಇನ್ನು ಹೋಗಿದ್ರು, ಒಳಗೆ ಹೋಗಿದ್ವಿ, ಎಲ್ಲರಿಗೂ ಹೇಳಿ ಬಂದು ಧೈರ್ಯ ಕೊಟ್ಟು ಬಂದ್ವಿ ಸಮರ.
ಇನ್ನು 7 ಜನ ಹೆಂಗಿದ್ದಾರೆ?
ನೋಡ್ಬೇಕು ಇನ್ನು ಅವ್ರ ಪಾದದ ಮ್ಯಾಗ ಬಿಡ್ತೇನೆ, ಅಯ್ಯಪ್ಪನ ಪಾದದ ಮ್ಯಾಗ ಅವ್ರನ್ನಾರ ಉಳಿಸ್ಕೊಡಪ್ಪ ಅಯ್ಯಪ್ಪ ಅಂತಂದು.
ಇಬ್ಬರನ್ನ ಕಸ್ಕೊಂಡು
ಇಬ್ಬರನ್ನ ಕಸ್ಕೊಂಡ್ರಿ, ಈಗ ಯಾರು ಮಂದಿನಾರ ಉಳಿಸ್ಕೊಡ ಅಯ್ಯಪ್ಪ ಅಂತಂದು ಕೇಳ್ಕೊಬೇಕ್ರಿ ಸಮರ. ಕೇಳ್ಕೊಂಡೆ
ನಿಮ್ಮ ಹೆಸರು?
ಮಂಜುನಾಥ್ ಅಂತಂದ್ ಸಮರ. ನಾವು ಮಾಲಿ ತೆಗೆದು ಸಮರ. ಹಿಂಗಾಗೈತಂದ್ರ ನಾವು ಅಯ್ಯಪ್ಪನ ಬ್ಯಾಡ್ರಿ. ಮತ್ತೆ ಅವ್ರ 6 ಮಂದಿ ಉಳಿದ್ರ ಮುಂದೆ ಮಾಲೆ ಹಾಕ್ತೇನೆ, ಇಲ್ಲಾಂದ್ರೆ ಮಾಲೆ ಹಾಕಿ ಹೋಗಿಲ್ಲ ಸಮರ. ನಾನು ಕೂಡ ಅಷ್ಟು ಬೇಸರ ಆಗೈತೆ ಸಮರ.
ಅವ್ರು 7 ಮಂದಿ ಉಳಿದ್ರು.
ಈ ಕಣ್ಣು ಮುಂದಿತ್ತವ್ರು ಸಮರ, ಎಲ್ಲಾರು ನನ್ನ ಮುಂದೆ ಬಂದಿದ್ದಾರೆ ಬಾಬಾ ಸ್ವಾಮಿ ಬಾಬಾ ಸ್ವಾಮಿ ಅಂತ.
ನಾವು ಧೈರ್ಯ ಮಾಡ್ತೇವೆ.
ಸರ್, ಅವ್ರ ಹೆಸರು? ಮಂಜುನಾಥ್.
ನೌಕರಿ ಮಾಡ್ತೇನೆ, ಒಟ್ಟು ನೇವಿ ಆಗಲಿ, ಏರ್ಫೋರ್ಸ್ ಆಗಲಿ, ಆರ್ಮಿ ಆಗಲಿ, ಒಟ್ಟು ದೇಶ ಸೇವೆ ಮಾಡ್ತಾನೆ ನಾ ಅಂತಿತ್ತು.
ಹ್ಞೂ
ನಾ ಹೇಳಿದ್ದೆ ಅವ್ನು, ನೀವೇ ಹೊಕ್ಕ್ಯಾ ನೀವೇ ಹೊಕ್ಕ ಅಂತ ಎಲ್ಲ ಅವ್ರ ಬಗ್ಗೆ ಕೇಳ್ಕೊಂಡೆ. ಟ್ರೈನಿಂಗ್ ಕೊಡ್ತಾರೆ ಪಪ್ಪ ನೀವಿದಂತ, ನಿನಗೆ ಆಕತ್ತಿಲ್ಲ ನೋಡಿ ಮಗ, ಅದಾಗಲ್ಲ ಆರ್ಮಿಗೆ ಹೋಗಂತಿದ್ದೆ.
ಹ್ಞೂ
ಆಕತ್ ಪಪ್ಪ ನಾ ಏನೋ ಮಾಡ್ತೇನೆ, ಎಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅದನ್ನ ಅಂತಂಬ್ಗಳು ಎಲ್ಲರೂ ಸಪೋರ್ಟ್ ಮಾಡಿದ್ರು. ನೀ ಏನು ಕಲಿತಿ ಕಲಿ ಕಲಿ, SLC ಮೇಲೆ ಕಲಿ, ಕಂಪ್ಯೂಟರ್ ಕ್ಲಾಸ್ ಹಚ್ಚಿದ್ವಿ, SLC ಮೇಲೆ ಹಾಕೊಂಡಿಲ್ಲ, ಫಸ್ಟ್ ಇಯರ್ ಮುಗಿಸ್, ಡಿಗ್ರಿ ಮುಗಿಸ್.
ಮೊದಲನೇ ಬಾರಿ ಮಾಲೆ ಹಾಕಿದ್ದಾರೆ.
ಮೊದಲೇ ಮಾರಿ ಬಾಲಿ ಹಾಕಿದ್ರಿ. ಆದ್ರೆ ಅಯ್ಯಪ್ಪ ಸ್ವಾಮಿ
ಕಳೆದ 30 ದಿನಗಳಿಂದ ವ್ರತ ಮಾಡಿದ್ರು ಅಯ್ಯಪ್ಪನಿಗಾಗಿ.
ಭಾಳ ಊಟ ಮಾಡ್ತಿದ್ರಿ, ಕಟ್ಟಿನಿಟ್ಟು ಅಯ್ಯಪ್ಪ ಈಗ ಅಲ್ರಿ, ಸಣ್ಣ ಇರ್ತಾ ಅಯ್ಯಪ್ಪ ಪೂಜೆ ಮಾಡ್ತಾನಂದ್ರೆ ಪ್ರಸಾದಕ್ಕೆ ಓಡೋಕಿತ್ತು ನನ್ನ ಮಗ, ಅಯ್ಯಪ್ಪ ಅಯ್ಯಪ್ಪ ಅಂತೇಳಿ. ಇಷ್ಟದ ಆರಾಮಿಲ್ಲ ಅಂತ ಮಕ್ಕೊಂದ್ರು ಎಲ್ಲರಿಗೂ ತ್ರಾಸ ಐತಿ ನನ್ನ ಮಗ ಅಯ್ಯಪ್ಪನ ಜಪ ಮಾಡಂದ್ರಿ. ಪಪ್ಪ ಆರಾಮಕ್ಕನ್ನ ಎಲ್ಲರೂ ಧೈರ್ಯ ಕೊಡ್ತೀನಿ ನನ್ನ ಮಗ, ಬಂದವ್ರು ಗಟ್ರಿಗೂ ಪಪ್ಪ ನಾ ಆರಾಮಕ್ಕನಿ ಆರಾಮಿರಿ, ಚಿಂತೆ ಮಾಡಬ್ಯಾಡ್ರಿ ಅಂತಿತ್ತು. ಆದ್ರೆ ಆ ನೋವು ಹೇಳಿಲ್ಲ ನನಗೆ, ಅದು ಒಳಗೆ ನೋವು ಹೇಳ್ಕೊಳ್ಳಿಲ್ಲ.
ಅದೇ ಅಯ್ಯಪ್ಪನ
ಅದು ಧೈರ್ಯ ತೊಗೊಂತಿದ್ದು ನಮಗೆ ಧೈರ್ಯ ಕೊಡ್ತೀನಿ ನನ್ನ ಮಗ, ಒಟ್ಟು ತನ್ನ ನೋವು ಹೇಳ್ಕೊಳ್ಳಾರ್ದೆ ನನ್ ಬಿಟ್ಟು ಹೋಗ್ಬಿಡ್ತೀವಿ.
ಅದು ನೋವು ಯಾರಿಗೆ ಬ್ಯಾಡ್ರಿ ಅಪ್ಪ. ನನ್ನ ಮಗ ಅಂತ ಮಗ ಹುಟ್ಟಿ ಬರೋಂಗಿಲ್ಲ. ಹುಲಿ ಹಂಗೆ ಸಾಕಿದ್ದೆ ನನ್ನ ಮಗನ, ಅಟ್ರು ಪ್ರೀತಿ ಬಿಟ್ಟೋತು. ಅಂತಂಬ್ರು ರಿಲೇಷನ್ ಅಟ್ರು ಸಪೋರ್ಟ್ ಭಾಳ ಐತಿ ನನ್ನ ಮಗ.
ಬಡತನದಲ್ಲೇ ಭಾಳ ಚೆನ್ನಾಗಿ ಸಾಕಿದ್ರಿ ಮಗನ್ನ.
ಹುಲಿ ಹೆಂಗೆ ಸಾಕೇನು ಸರ್? ನಮಗೆಲ್ಲ ಅಂತಿದ್ರು, ಅಪ್ಪ ಮಕ್ಕಳು ಅಂತಿದ್ದಿಲ್ಲ, ಅಣ್ಣ ತಮ್ಮ ಅಂತಿದ್ರು. ಯಾರು ಕೆಟ್ಟ ಕಣ್ಣು ಬಿತ್ತೋ ನನಗೆ ಗೊತ್ತಾಗಿಲ್ಲ, ಅಣ್ಣ ತಮ್ಮ ಇದ್ದಂಗಿದ್ವಿ. ನನ್ನ ಮಗ ಏನು ಬೇಕು ಕೆಟ್ಟ ಒಟ್ಟ ಕೊರತೆ ಮಾಡ್ತಿದ್ದಿಲ್ಲ, ತಿನ್ಸಾಕ ಉಣ್ಸಾಕ. ಪಾಪ ನನಗೆ ಹೊಟ್ಟೆ ಹಸತಿ, ನಾ ಏನ ತಿನ್ಬೇಕು, 50 ರೂಪಾಯಿ ಹಾಕಂದ್ರೆ 50 ಯಾಕೆ 100 ತಗೋ ಮಗ ತಿನ್ನಂತಿದ್ದೆ, ನಾ ಉಪವಾಸ ಇರಬೇಡ ಅಂತಿದ್ದೆ.
ಕೋವಿಡ್ ಸಮಯದಲ್ಲಿ ತರಕಾರಿ
ಕೋವಿಡ್ ಸಮಯದಲ್ಲಿ ಸರ್ ಸಣ್ಣ ಮಗ ಅವಾಗ ಸೈಕಲ್ ಮೇಲೆ ಹೋಗಿ ಕೆಲಸ ಮಾಡಿ APMC ಮುಂಜಾನೆ 5 ಗಂಟೆಗೆ ಹೋಗಿ ಕೆಲಸ ಮಾಡಿ ಅವ್ರು ಕೊಟ್ಟಿದ್ದ ತರಕಾರಿ ತಂದು ಅದನ್ನು ಮಾರಿ ನಮ್ಮ ಮನೆಗೆ ಕೊಡ್ತಿದ್ದ.
ಜೀವನ ಸಾಗಿಸ್ತಿದ್ದ
ಪಾಪ ಮನೆಗೆ ಇಟ್ಕೋರಿ ಖರ್ಚಿಗೆ ಬರ್ತಿತ್ತಂತೆ, ನಮಗೆ ಧೈರ್ಯ ಕೊಡ್ತಿದ್ದ ಆಟ ಸಣ್ಣ ಮಗ ಅವಾಗ.
ಅಂತ ಮಗ ಇವತ್ತು.
ಅಂತ ಮಗ ನನಗಿಲ್ಲ, ಯಾರಿಗೂ ಹುಟ್ಟೋಂಗಿಲ್ಲ. ಇದ್ದ ಮಗನ ದೇವ್ರ ಕಿತ್ಕೊಂಡ್ಬಿಟ್ಟ. ನನ್ನ ಮನೆಗೆ ಕತ್ಲಾಗಿ ಹೋದ್ ಸರ್, ನನ್ನ ಮನೆಗೆ ಕತ್ಲಾದ ನಾ ಯಾರಿಗಂತ ಕರೀಲಿ ಮಗ ಅಂತ. ನನ್ನ ಮಗನ್ ಕೊಡ್ರಿ ಸರ್, ತಂದು ಕೊಡ್ರಿ ಸರ್ ನನ್ನ ಮಗನ ಕೊಡ್ತೀರಾ ಸರ್?
ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ ಸರ್, ನನ್ನ ಮಗನ್ ತಂದು ಕೊಡ್ರಿ ಸರ್,
ಇಲ್ಲ.
ತಂದು ಕೊಡ್ತೀರಾ ಸರ್? ಸರ್ ಹೇಳಿ ಸರ್, ನನ್ನ ಮಗನ್ ತಂದು ಕೊಡಿ ಸರ್ ಎಲ್ಲಾರು ಒಟ್ಟ ಪ್ಲೀಸ್. ಓಕೆ ಸರ್, ಹುಲಿ ಅಂತ ನನ್ನ ಮಗ ನನಗೆ ಬೇಕು, ತಂದು ಕೊಡ್ತೀರಾ? ಕೊಡಿ ಸರ್. ಸರ್ ದಯವಿಟ್ಟು ಕೈ ಮುಗಿತೆ, ಸಪೋರ್ಟ್ ಭಾಳ ಐತಿ, ಅವ್ನು ಏನೋ ಮಾಡಿಸ್ಬೇಕು ನಾ, ತಂದು ಕೊಡಿ ಸರ್. ಅವ್ನು ದೇಶ ಸೇವೆ ಮಾಡ್ಬೇಕು ನನ್ನ ಮಗ, ಕಳಿಸ್ಕೊಡ್ರಿ. ಕೆಟ್ಟ ಆಸೆ ಇಟ್ಕೊಂಡಿತ್ತು ನನ್ನ ಮಗ, ಎಲ್ಲರೂ ಪೂರೈಸ್ತಾ ಇತ್ತು, ಯಾರ್ದು ಆಸೆ ಪೂರೈಸಿಲ್ಲ, ಎಲ್ಲರೂ ಬಿಟ್ಟು ಹೋದ. ನಿಮ್ಮ ಆಸೆ ನಿಮ್ಮ ಕಡೆ ಇಟ್ಕೊರಿ ಮಕ್ಕಳ ಅಂತ. ಹಾಂ ಹೋಗುವ, ಕರ್ಕೊಂಬೋಗು ಮತ್ತೆ. ಹಾಂ.